ಡಾಕ್ಟರ್ ಕೆ ವಿ ಚಿದಾನಂದರವರಿಂದ ಸುಳ್ಯದ ಅಧಿದೇವರಾದಂಥ ಶ್ರೀ ಚೆನ್ನಕೇಶವ ದೇವಸ್ಥಾನಕ್ಕೆ ಬ್ರಹ್ಮರಥದ ಕೊಡುಗೆ. ಆ ಡಿಸೆಂಬರ್ ಇಪ್ಪತ್ತೈದರಂದು ಬ್ರಹ್ಮರಥ ಪುರಪ್ರವೇಶ, ಮೂವತ್ತೊಂದರಂದು ಸಮರ್ಪಣೆ.
ಹೌದು.
ಅದಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡಲಾಯಿತು. ಅದರ ಒಂದು ಮಹತ್ಕಾರ್ಯ, ಒಂದು ಸಭೆಯನ್ನು ಕೂಡ ನಡೆಸಲಾಯಿತು. ಆ ಸಭೆಯಲ್ಲಿ ಆ ಎಲ್ಲ ಗಣ್ಯರನ್ನು ಸೇರಿಸಿಕೊಂಡು, ಇಡೀ ಆ ಸಮಾಜ ಬಾಂಧವರನ್ನು ಸೇರಿಸಿಕೊಂಡು ಒಂದು ಸಮಿತಿಯನ್ನು ರಚಿಸಿದರು. ಇದರ ಒಂದು ವರದಿ ಬಂದಿದೆ ಮತ್ತು ಇದು ಯಾವ ರೀತಿಯಾಗಿ ನಡೀತದೆ ಅಂತ ಹೇಳುವಂಥದ್ದು.
ಕುರುಂಜಿ ಕುಟುಂಬದ ಡಾಕ್ಟರ್ ಕೆ ವಿ ಚಿದಾನಂದರು ಇದನ್ನು ಕೊಡ್ತಾ ಇದು ಈ ಬ್ರಹ್ಮರಥವನ್ನು ಕೊಡುಗೆಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ ಸುಳ್ಯ ಚೆನ್ನಕೇಶವ ದೇವಸ್ಥಾನಕ್ಕೆ.
ಹೌದು ಹೌದು.
ಹಿಂದೆ ಚೆನ್ನಕೇಶವ ದೇವಸ್ಥಾನಕ್ಕೆ ಆ ಕುರುಂಜಿಯವರು ಬಂದ ಮೇಲೆ ಆ ಅದರ ದ್ವಾರಗಳು ಏನಿದೆ, ರಾಜಗೋಪುರ ಏನಿದೆ, ಸುತ್ತು ಅದರ ಅಭಿವೃದ್ಧಿ ಆಗಿರುವಂಥದ್ದು ಕುರುಂಜಿಯವರಿಂದ.
ರಾಜಗೋಪುರ ರಾಜಗೋಪುರಗಳು ಹೌದು, ಕುರುಂಜಿಯವರಿಂದಲೇ. ಹೌದು,
ಅದು ಸುಳ್ಯಕ್ಕೆ ಒಂದು ಹೆಮ್ಮೆ.
ಹೆಮ್ಮೆ.
ಶಿಕ್ಷಣ ಕ್ರಾಂತಿಯನ್ನು ಅವರು ಮಾಡಿದರು, ಸುಳ್ಯದ ದೇವಸ್ಥಾನವನ್ನು ಅವರು ಅಭಿವೃದ್ಧಿ ಮಾಡಿದರು.
ಹೌದು ಹೌದು, ಸ್ಮರಿಸಲೇಬೇಕು.
ಆ ಬಳಿಕ ಆ ಬಳಿಕ ಜನರು ಹೆಚ್ಚೆಚ್ಚು ಬರುವಂತಾಯಿತು.
ಹೌದು,
ಇವತ್ತು ಮತ್ತೊಂದು ಈ ಬಾರಿ ನಮಗೆ ಎರಡು ಜಾತ್ರೆ ಸಿಕ್ಕಿದ ಹಾಗೆ ಈ ಸುಳ್ಯಕ್ಕೆ ಬ್ರಹ್ಮರಥ ಬರುವಂಥದ್ದು ಈ ಈ ಬಾರಿ ಬಂದರೆ ಮತ್ತೆ ನಮ್ಮ ಅವಧಿ ನಾವು ಇರುವಾಗ ಬರ್ತದ ಅಂತ ಹೇಳುವಂಥದ್ದು ಗೊತ್ತಿಲ್ಲ.
ಖಂಡಿತ. ಹಾಂ, ಗೊತ್ತಿಲ್ಲ.
ಆ ಇದೊಂದು ಸ್ಮರಣೀಯ ಕ್ಷಣ.
ಹೌದು
ಇದಕ್ಕೆ ಇಡೀ ಸುಳ್ಯಕ್ಕೆ ಸುಳ್ಯವೇ ಭಾಗಿಯಾಗ್ತದೆ.
ಹೌದು.
ಕೋಟೇಶ್ವರದ ಕುಂಬಾಶಿಯಲ್ಲಿ ಈಗ ಏನು ರಥ ರಥದ ಇದು ಆಗ್ತಾ ಇದೆ, ಸಿದ್ಧಗೊಳ್ತಾ ಇದೆ.
ಹ್ಞೂ, ಸಿದ್ಧಗೊಳ್ತಾ ಇದೆ. ಹೌದು
ಅದು ಡಿಸೆಂಬರ್ ಇಪ್ಪತ್ತ್ಮೂರರಂದು ಅಲ್ಲಿ ಕುರುಂಜಿಯ ಕುಟುಂಬದವರು, ಚಿದಾನಂದರು ಮತ್ತು ಅವರ ಕುಟುಂಬದವರು ಎಲ್ಲರೂ ಅಲ್ಲಿಗೆ ಹೋಗ್ತಾರೆ.
ಹೌದು ಹೌದು.
ಅಲ್ಲಿ ಆ ದಿವಸ ಪೂಜೆಯನ್ನು ಮಾಡ್ತಾರೆ.
ಹ್ಞೂ ಹ್ಞೂ
ಡಿಸೆಂಬರ್ ಇಪ್ಪತ್ನಾಲ್ಕರಂದು ನಮ್ಮ ರಾಜ್ಯ ಹೆದ್ದಾರಿಯಲ್ಲಿ ಆ ಕೋಟೇಶ್ವರದಿಂದ ಈ ರಥ ಬರ್ತದೆ, ಮೆರವಣಿಗೆಯಲ್ಲಿ ಬರ್ತದೆ. ಡಿಸೆಂಬರ್ ಇಪ್ಪತ್ತ ನಾಲ್ಕರಂದು ಪುತ್ತೂರಲ್ಲಿ ಬಂದು ಆ ದಿವಸ ಇರ್ತದೆ. ಮರುದಿವಸ ಡಿಸೆಂಬರ್ ಇಪ್ಪತ್ತೈದರಂದು ಅದು ಪುತ್ತೂರಿಂದ ಹೊರಟು ಮಧ್ಯಾಹ್ನ ಆಗುವಾಗ ಜಾಲ್ಸೂರಿಗೆ ಬರ್ತದೆ. ಜಾಲ್ಸೂರಿನಿಂದ ಅಲ್ಲಿಂದ ಸುಳ್ಯದವರೆಗೆ ವಾಹನ ಜಾಥಾ ಇರ್ತದೆ. ಸುಳ್ಯದ ಜ್ಯೋತಿ ಸರ್ಕಲ್ ಇಂದ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಆ ರಥವನ್ನು ಸ್ವಾಗತ ಮಾಡಿಕೊಂಡು ಆ ಮೆರವಣಿಗೆಯ ಮೂಲಕ ಸುಳ್ಯಕ್ಕೆ ಚೆನ್ನಕೇಶವ ದೇವಸ್ಥಾನದ ಮುಂಭಾಗಕ್ಕೆ ಬಂದು ಅಂದು ಅದು ಭೂಸ್ಪರ್ಶ ಆಗುವುದಿಲ್ಲ.
ಹೌದು, ಸಮರ್ಪಣೆ ಆಗಲಿಕ್ಕಿಲ್ಲ.
ಅಲ್ಲಿ ಒಂದು ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಂಡು ಮೇಲೆ ನಿಲ್ಲಿಸ್ತಾರೆ.
ಹಾಂ
ಡಿಸೆಂಬರ್ ಮೂವತ್ತ ಒಂದರಂದು ಕುರುಂಜಿ ಕುಟುಂಬಸ್ಥರು ಅದನ್ನು ದೇವಸ್ಥಾನದವರಿಗೆ ಹಸ್ತಾಂತರ ಮಾಡುವಂಥ ಕ್ರಮ ನಡೀತದೆ.
ಹಾಂ, ಹೌದು.
ಆ ಪೂಜೆ ಇತ್ಯಾದಿಗಳು ಇರ್ತದೆ.
ಆಯ್ತಾ. ಈಗ ನಾವು ದೃಶ್ಯದಲ್ಲಿ ನೋಡ್ತಾ ಇರುವಂಥದ್ದು ಕಳೆದ ವರ್ಷದ ರಥೋತ್ಸವ.
ರಥೋತ್ಸವ
ಈ ವರ್ಷದ ರಥೋತ್ಸವ ಅದು ನೂತನ ರಥವಾಗಿರ್ತದೆ, ಬ್ರಹ್ಮ ರಥವಾಗಿರ್ತದೆ.
ನೂತನ ರಥ ಬ್ರಹ್ಮರಥವಾಗಿರ್ತದೆ. ಆ ಡಿಸೆಂಬರ್ ಮೂವತ್ತೊಂದರಂದು ಅದು ಸಮರ್ಪಣೆ ಮಾಡುವಂಥ ಕಾರ್ಯಕ್ರಮವನ್ನು ಡಾಕ್ಟರ್ ಕುರುಂಜಿ ಚಿದಾನಂದರು ಹಾಗೂ ಅವರ ಮನೆಯವರು ಇದ್ದು ನಡೀತದೆ. ಡಿಸೆಂಬರ್ ಜನವರಿ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಎರಡರಂದು ಅಲ್ಲಿ ಏನು ಆಲಯ ಮಾಡಿದ್ದಾರೆ. ಅದಕ್ಕೆ ದೇವಸ್ಥಾನದ ಮುಂಭಾಗದಲ್ಲಿ ಈಗಾಗಲೇ ಆಲಯವನ್ನು ಮಾಡ್ತಿದ್ದಾರೆ, ಈ ರಥವನ್ನು ಬ್ರಹ್ಮರಥವನ್ನು ನಿಲ್ಲಿಸಲಿಕ್ಕಾಗಿ ಅಲ್ಲಿ ಭೂಸ್ಪರ್ಶ ಮಾಡ್ತಾರೆ.
ಹೌದು.
ಈ ಬಾರಿ ಸುಳ್ಯಕ್ಕೆ ಒಂದು ಸ್ಮರಣೀಯ ಕ್ಷಣ, ಬ್ರಹ್ಮರಥ ಸುಳ್ಯದ ರಥ ಬೀದಿಯಲ್ಲಿ ಚೆನ್ನಕೇಶವನನ್ನು ಅದರಲ್ಲಿ ಕುಳ್ಳಿರಿಸಿ ರಥ ಎಳೀಲಿಕ್ಕೆ ಇದೆ.
ಹ್ಞೂ, ಹೌದು,
ಅದಕ್ಕೆ ಸುಳ್ಯವೇ ಅದಕ್ಕೆ ಸಾಕ್ಷಿಯಾಗುವ ಕ್ಷಣವೂ ಇದೆ.
ಸಾಕ್ಷಿ ಆಗಲಿಕ್ಕೆ. ಹೌದು
ಇಂಥ ಒಂದು ಕಾರ್ಯಕ್ರಮ ಎಲ್ಲ ಸುಳ್ಯಕ್ಕೆ ಸುಳ್ಯವೇ ಸೇರುವಂಥ ಕಾರ್ಯಕ್ರಮ. ಮತ್ತು ಈಗಿನ ಎಲ್ಲರಿಗೂ ಸುಳ್ಯದಲ್ಲಿ ಒಂದು ಹತ್ತಿರದಿಂದ ಬ್ರಹ್ಮರಥವನ್ನು ನೋಡುವಂಥ ಅವಕಾಶವನ್ನು ಡಾಕ್ಟರ್ ಕೆ ವಿ ಚಿದಾನಂದರು ಮತ್ತು ಅವರ ಕುಟುಂಬದವರು ಮಾಡಿಕೊಟ್ಟಿದ್ದಾರೆ ಸರ್.
ಹೌದು, ನಿಜವಾಗ್ಲೂ ನಮಗೆ ಅದು ಒಂದು ಅವಿಸ್ಮರಣೀಯ ದಿವಸ ಅಂತ ಹೇಳ್ಬೋದು. ಯಾಕೆಂತ ಹೇಳಿದರೆ ಈ ಬಾರಿ ನಮ್ಮ ಸುಳ್ಯದ ಜನತೆಗೆ ಎರಡು ಜಾತ್ರೆ ಅಂತ ನೀವು ಆಗಲೇ ಹೇಳಿದ್ರಿ.
ಹೌದು, ಮೊನ್ನೆ ಹೌದು ಹೌದು
ಒಂದು ಬ್ರಹ್ಮರಥ ಸಮರ್ಪಣೆಯ ಹೊತ್ತು ಕೂಡ ಒಂದು ಜಾತ್ರೆ, ನಂತರದ ನಮ್ಮ ಮಾಮೂಲು ವರ್ಷಂಪ್ರತಿ ನಡೆಯುವಂಥ ಚೆನ್ನಕೇಶವನ ರಥೋತ್ಸವ.
ಹೌದು ಹತ್ತು ಹನ್ನೊಂದಕ್ಕೆ ಏನು ಜಾತ್ರೆ ನಡೀತದೆ.
ಹೌದು, ಅದು ದೊಡ್ಡ ಜಾತ್ರೆ.
ಹತ್ತು ಮೊನ್ನೆ ಲೀಲಾಧರ್ ಡಾಕ್ಟರ್ ಇದರ ಈಗ ಕಮಿಟಿ ಆಗಿದೆ, ಕೃಷ್ಣ ಕಾಮತ್ರ
ಎಸ್, ಆದರೆ ಲೀಲಾಧರ್ ಡಾಕ್ಟರ್ ಜೊತೆ ನಾವು ಮಾತಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದೇವೆ. ಅವರು ಏನೋ ಬ್ಯುಸಿ ಮೀಟಿಂಗಲ್ಲಿರೋ ಕಾರಣ ಬ್ಯುಸಿ ಬರ್ತಾ ಉಂಟು ಅವ್ರದ್ದು.
ಈಗ ರಥ ಸ್ವಾಗತಕ್ಕೆ ಒಂದು ಸಮಿತಿಯನ್ನು ಮಾಡಿದ್ದಾರೆ.
ಓಕೆ, ಹೌದು
ಆ ಕೃಷ್ಣ ಕಾಮತ್ರು ಉದ್ಯಮಿಯವರು, ಧಾರ್ಮಿಕ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವವರು, ಅವರು ಗೌರವಾಧ್ಯಕ್ಷರಾಗಿದ್ದಾರೆ.
ಹೌದು ಹೌದು
ಮೊನ್ನೆ ನಡೆದ ಸಭೆಯಲ್ಲಿ ಅವರನ್ನು ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷರಾಗಿ ಸಂಘಟಕರು ಎಲ್ಲ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರುವ ನಾರಾಯಣ ಕೇಕಡ್ಕರನ್ನು ಮಾಡಿದ್ದಾರೆ.
ಮಾಡಿದ್ದಾರೆ. ಹೌದು,
ಉಸ್ತು ಇದು ಪ್ರಧಾನ ಕಾರ್ಯದರ್ಶಿಯಾಗಿ ಡಾಕ್ಟರ್ ಡಿ ವಿ ಲೀಲಾಧರ್ ಅವರನ್ನು ಮಾಡಿದ್ದಾರೆ.
ಲೀಲಾಧರ್. ಹೌದು,
ಇವರ ನೇತೃತ್ವದಲ್ಲಿ ದೊಡ್ಡ ಸಮಿತಿ ಆ ಬಳಿಕ ರಚನೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಆ ಮೊನ್ನೆ ಲೀಲಾಧರ್ ಡಾಕ್ಟರ್ ಹೇಳುವಾಗ ಹೇಳ್ತಾ ಇದ್ರು, ಸೊ ಯಾವ ರೀತಿ ಕುಂ ಕೋಟೇಶ್ವರದ ಕುಂಬಾಶಿಯಿಂದ ಸುಳ್ಯಕ್ಕೆ ರಥ ಬರುವಾಗ ಜನರ ಸಹಕಾರ ಬೇಕು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದಕ್ಕೋಸ್ಕರ ಮೊನ್ನೆ ಆರನೇ ತಾರೀಕಿಗೆ ದೇವಸ್ಥಾನದಲ್ಲಿ ಸಭೆಯನ್ನು ಕರೆದಿದ್ರು.
ಹೌದು
ಒಂದು ಇನ್ನೂರರಿಂದ ಇನ್ನೂರೈವತ್ತು ಮುನ್ನೂರಷ್ಟು ಜನ ಆ ಸುಳ್ಯ ತಾಲೂಕಿನ ಬೇರೆ ಬೇರೆ ಕಡೆಯಿಂದ ಬಂದು ಬಂದಿದ್ರು.
ಹೌದು
ಆ ದೇವಸ್ಥಾನಗಳ ಪ್ರಮುಖರು ಬಂದಿದ್ದರು, ದೇವಸ್ಥಾನಗಳ ಪ್ರಮುಖರು ಬಂದಿದ್ದರು.
ಹ್ಞೂ ಹ್ಞೂ
ಆ ಸ ಕಳೆದ ಸುಬ್ರಹ್ಮಣ್ಯಕ್ಕೆ ಬ್ರಹ್ಮರಥ ಬರುವಂಥ ಸಮಯದಲ್ಲಿ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿದ್ದ ನಿತ್ಯಾನಂದ ಮುಂಡೋಡಿಯವರು ಬಂದಿದ್ದರು.
ಹ್ಞೂ ಹೌದು
ಅವರು ಬಂದು ಬ್ರಹ್ಮರಥ ಬರುವಾಗ ಯಾವ ರೀತಿಯ ಇದು ಯಾವ ರೀತಿ ಅದನ್ನು ತಕೊಂಡು ಬರಬೇಕು ಅಂತ ಹೇಳುವಂಥ ಸಲಹೆಯನ್ನು ಕೊಟ್ಟರು.
ಹೌದು
ಹೀಗೆ ಪ್ರಮುಖರು ಅಲ್ಲಿ ಸಲಹೆಯನ್ನು ಕೊಟ್ಟರು.
ಹ್ಞೂ
ಡಿಸೆಂಬರ್ ಇಪ್ಪತ್ತ ಐದರಿಂದ ಜನವರಿ ಎರಡನೇ ತಾರೀಕುವರೆಗೆ ನಮಗೆ ಬ್ರಹ್ಮರಥದ ಸಂಭ್ರಮ ಸುಳ್ಯದಲ್ಲಿ ಇರಲಿಕ್ಕಿದೆ ಸರ್.
ಖಂಡಿತ.
ಜನವರಿ ಹತ್ತರಂದು ಮತ್ತು ಹತ್ತರಂದು ಏನು ರಥೋತ್ಸವ ನಡೀತದೆ, ಆ ದಿವಸ ಬ್ರಹ್ಮರಥದಲ್ಲಿ ಆ ದೇವರನ್ನು ಕುಳ್ಳಿರಿಸಿ ರಥ ಎಳಿಲಿಕ್ಕೆ ಇರ್ತದೆ.
ಹ್ಞೂ ಎಸ್, ಓಕೆ. ಇದು ನಾಡಿದ್ದಿನ ಸುಳ್ಯ ಚೆನ್ನಕೇಶವ ದೇವರಿಗೆ ಸಮರ್ಪಣೆಯಾಗಲಿರುವಂಥ ಬ್ರಹ್ಮರಥದ ಒಂದು ವಿಚಾರವಾಗಿ ಬಂದಂಥ ವರದಿ ಮತ್ತು ಅದರ ಬಗ್ಗೆ ಕೆಲವೊಂದು ವಿಶ್ಲೇಷಣೆಯನ್ನು ಕೂಡ ನೀಡಿದ್ದೇವೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.
ಮನೋಶಕ್ತಿ ಅನ್ನುವಂತ ಒಂದು ಶಿಬಿರದ ಮೂಲಕ ಸಂಕಲ್ಪವನ್ನ ಹೇಗೆ ಮಾಡಬೇಕು, ಆ ಸಂಕಲ್ಪವನ್ನ ಮಾಡಬೇಕಾದ್ರೆ ನಮ್ಮ ಮೈಂಡ್ ಅಂದ್ರೆ ಸ್ಟೇಟ್ ಆಫ್ ಮೈಂಡ್ ಅಂತ ಏನ್ ಕರೀತಾರೆ, ಆ ಮನಸ್ಸು ಯಾವಾಗ ಯಾವ ಸ್ಥಿತಿಯಲ್ಲಿದ್ದಾಗ ನೀ ಸಂಕಲ್ಪ ಮಾಡಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ನೀನ್ ಪಡಿಬಹುದು. ನೀನೇನು ಬಯಸ್ತೀಯೇ, ನಿನ್ನ ಜಾತಕ ಸರಿ ಇಲ್ಲದೆ ಹೋಗ್ಲಿ, ಏನಾದ್ರೂ ಆಗಿರ್ಲಿ, ಗ್ರಹ ಗತಿಗಳೆಲ್ಲ ಉಲ್ಟಾನೇ ಆಗಿರ್ಲಿ, ನಿನ್ನ ಸಂಕಲ್ಪ ಸರಿ ಇದ್ರೆ, ನಿನ್ನ ಪ್ರಾರ್ಥನೆ ಸರಿ ಇದ್ರೆ ಹೇಗೆ ನಿನ್ನ ಗುರಿಯನ್ನ ಮುಟ್ಟಬಹುದು ಅನ್ನೋದನ್ನ ನಾವು ಒಂದಷ್ಟು ಗಂಟೆಗಳ ಅಥವಾ ಒಂದು ಕೆಲವು ದಿನಗಳವರೆಗೆ ನಿನ್ನ ಮನಸ್ಸನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಸಂಕಲ್ಪ ಮಾಡ್ಬೇಕಾದ್ರೆ ನಿನ್ನ ಗುರಿಯನ್ನು ಹೇಗೆ ನಿರ್ಣಯ ಮಾಡಬೇಕು ಅನ್ನೋದನ್ನ ಮನೋಶಕ್ತಿ ಮೂಲಕ ಪ್ರತಿಯೊಬ್ಬರಿಗೂ ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಅದನ್ನೇ ಮನೋಶಕ್ತಿನಲ್ಲಿ ಒತ್ತಿ ಒತ್ತಿ ಹೇಳ್ತೀವಿ. ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ನಿಮ್ಮ ಭಾವನೆ ಬದಲಾದ್ರೆ ನಿಮ್ಮ ಬದುಕು ಬದಲಾಗ್ತದೆ. ನಿಮ್ಮ ಭಾವನೆ ಬದಲಾಯಿಸ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಬದುಕು ನಿಮಗ್ ಬೇಕಾದಂತೆ ನಡಿ ನಡ್ಸ್ಕೋಬಹುದು, ಬದಲಾಯಿಸ್ಕೋಬಹುದು.